ಪದ್ಯಭಾಗದ ಪ್ರಶ್ನೆ ಉತ್ತರಗಳು. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಕೃತಿಕಾರರ ಪರಿಚಯ. ಕವಿ ಡಾಕ್ಟರ್ ಎಂ ಅಕ್ಬರ್ ಅಲಿ. ಜನನ 1925 ಮಾರ್ಚ್ 3ರಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರದಲ್ಲಿ ಜನಿಸಿದರು. ಕಾದಂಬರಿಗಳು ವಿಷ್ಣು ಸಿಂಧು, ನವಚೇತನ, ಗಂಧಕೇಶರ ಸುಮನ ಸೌರಭ, ಅವ್ವ ನಿರೀಕ್ಷೆಯಲ್ಲಿ ಎಂಬ ಕಾದಂಬರಿಗಳನ್ನು ರಚಿಸಿದ್ದಾರೆ. ಸದಸ್ಯತ್ವ 1989ರಲ್ಲಿ ಕರ್ನಾಟಕದ ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಈ ಕವನವನ್ನು ತಮಸಾನದಿ ಎಡಬಲದಿ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅಥವಾ ಆರಿಸಿಕೊಳ್ಳಲಾಗಿದೆ. ಸ್ವತಂತ್ರ ಸ್ವರ್ಗ ಅಭ್ಯಾಸ. ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದರೆ, ಸ್ವತಂತ್ರ ಸ್ವರ್ಗದಲ್ಲಿ ಅಭಿಮಾನಧನವೆನಿಪ ಮಸ್ತಕವು ಹೇಗಿರುತ್ತದೆ? ಸ್ವತಂತ್ರ ಸ್ವರ್ಗದಲ್ಲಿ ಅಭಿಮಾನಧನವೆನಿಪ ಮಸ್ತಕವು ಜಗ್ಗದೆಯ ಕುಗ್ಗದೆಯ ತಗ್ಗದೆಯ ಬಗ್ಗದೆಯ ಮೇಲೆ ಮುಖ ಮಾಡಿ ನೀಟಾಗಿ ನಿಂತಿರುವುದು. ಹಾಗೆ ಕೊಟ್ಟಿರುವ ಎರಡನೇ ಪ್ರಶ್ನೆ ಉತ್ತರಗಳು ನೋಡ್ಬೋದು, ಮೂರನೇದು ಹಾಗೆ ನಾಲ್ಕನೇದು. ಧ್ರುವತಾರೆ ಎಂದು ಕವಿ ಯಾರನ್ನು ಕರೀತಾರೆ? ಧ್ರುವತಾರೆ ಎಂದು ಕವಿ ಭೂಮಿಯನ್ನು ಕರೆಯುತ್ತಾರೆ. ಇಲ್ಲಿ ಕೆಳಗಿನ ಪದಗಳಲ್ಲಿ ಪದ್ಯದಲ್ಲಿ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂದ್ರೆ, ಜಗ ಅಂದರೆ ಜಗತ್ತು, ಪ್ರಪಂಚ, ಲೋಕ ಎಲ್ಲವನ್ನು ಬರೆಯಲಾಗಿದೆ. ಈ ಕಡೆ ಈ ಪದಗಳನ್ನು ಬಿಡಿಸಿ, ಸಾರಿ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಸ್ವತಂತ್ರ, ವಿಶಾಲ, ನವೀನ, ಮಧುರ. ಮಧುರ ಅಂದರೆ ಕೋಗಿಲೆ ಮಧುರವಾಗಿ ಹಾಡುತ್ತದೆ. ಇನ್ನು ಕಠಿಣ, ನನಗೆ ಯಾವ ವಿಷಯವೂ ಕಠಿಣ ಎನಿಸುವುದಿಲ್ಲ. ಕೊನೆಯದಾಗಿ ಭಾಷಾ ಅಭ್ಯಾಸ. ಕೊಟ್ಟಿರುವ ವಾಕ್ಯಗಳಲ್ಲಿ ತಪ್ಪನ್ನು ಸರಿಪಡಿಸಿ ಬರೆ ಅಂದಿದ್ದಾರೆ. ಅಕ್ಕಿ ಅಕ್ಕಿಯನ್ನು ತಿನ್ನುತ್ತದೆ. ಸಾರಿ, ಹಂಗಾಗಬಾರ್ದು ಅದು. ಅಕ್ಕಿ ಹಕ್ಕಿ ಅಕ್ಕಿಯನ್ನು ತಿನ್ನುತ್ತದೆ. ಅಣ್ಣ ಹಣ್ಣನ್ನು ತಿನ್ನುತ್ತಾನೆ. ಅಣ್ಣ ಹಣ್ಣುವನ್ನು ತಿನ್ನುತ್ತಾನೆ. ಬಾಲೆ ಅನ್ನವನ್ನು ಬಾಳೆಯು ತಿಂದಳು. ಬಾಳೆಹಣ್ಣನ್ನು ಬಾಲೆಯು ತಿಂದಳು. ಈ ಥರ. ಇಲ್ಲಿಗೆ ಇವತ್ತಿನ ಸ್ವತಂತ್ರ ಸ್ವರ್ಗ ಪಾಠದ ಸಾರಿ, ಪದ್ಯಭಾಗದ ಕ್ವಶನ್ ಆನ್ಸರ್, ಪ್ರಶ್ನೆ ಉತ್ತರಗಳು ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.